ಪಾರ್ವತಿ ಬಾಲ ಸೇವಾಶ್ರಮ ಮಕ್ಕಳಿಂದ ಕೇಕತ್ತರಿಸಿ ಶ್ರೀನಿವಾಸ ಪ್ರಸಾದ್ ಹುಟ್ಟುಹಬ್ಬ ಆಚರಣೆ ಅಭಿಮಾನಿ ಬಳಗದಿಂದ ಬೆಳಗಿನ ಉಪಹಾರ ವ್ಯವಸ್ಥೆ ಸ್ವಾಭಿಮಾನಿ ಚಕ್ರವರ್ತಿ ಮಾಜಿ ಸಂಸದರಾದ ದಿವಂಗತ ಶ್ರೀನಿವಾಸ ಪ್ರಸಾದ್ ಅವರ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಅವರ ಅಭಿಮಾನಿ ಬಳಗದ ಪ್ರಮುಖರಾದ ನಗರಸಭಾ ಮಾಜಿ ಸದಸ್ಯ ಬಸವರಾಜು ಎಲ್ ಪ್ರಸಾದ್ ಅವರ ನೇತೃತ್ವದಲ್ಲಿ ನಗರದ ನ್ಯಾಯಾಲಯದ ರಸ್ತೆಯಲ್ಲಿರುವ ಪಾರ್ವತಿ ಬಾಲ ಸೇವಾಶ್ರಮದ ಮಕ್ಕಳಿಗೆ ಕೇಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು ಪಾರ್ವತಿ ಬಾಲ ಸೇವಾಶ್ರಮದ ಮಕ್ಕಳಿಗೆ ವಿ ಶ್ರೀನಿವಾಸ ಪ್ರಸಾದ್ ಅಭಿಮಾನಿ ಬಳಗದ ವತಿಯಿಂದ ಬೆಳಗಿನ ಉಪಹಾರ ವ್ಯವಸ್ಥೆ ಮಾಡಲಾಗಿತ್ತು ಅಭಿಮಾನಿ ಬಳಗದ ಸಿ ಕೆ ಮಂಜುನಾಥ್ ಮಾತನಾಡಿ ಕರ್ನಾಟಕ ರಾಜಕಾರಣದಲ್ಲಿ ದಿವಂಗತ ಮಾಜಿ ಕೇಂದ್ರ ಸಚಿವರಾದ ವಿ ಶ್ರೀನಿವಾಸ ಪ್ರಸಾದ್ ಅವರು ಅಪೂರ್ವವಾದ ರಾಜಕಾರಣಿಯಾಗಿದ್ದರು ಅವರು ನಮ್ಮಿಂದ ದೂರವಾಗಿದ್ದರೂ ಅವರು ಮಾಡಿರುವ ಜನಪರ ಸೇವೆ ಕಾರ್ಯಗಳು ಜೀವಂತವಾಗಿ ಉಳಿದಿವೆ ಅವರು ಸ್ವಾಭಿಮಾನ ಪ್ರತೀಕವಾಗಿದ್ದರು ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರು ಶ್ರೀನಿವಾಸ ಪ್ರಸಾದ್ ಅವರು ರಾಜಕೀಯ ಜೀವನದುದ್ದಕ್ಕೂ ಸ್ವಾಭಿಮಾನದಿಂದ ಬದುಕಿದ್ರು ಅವರು ಅಂಬೇಡ್ಕರ್ ಅವರು ಅನುಯಾಯಿಯಾಗಿ ಅವರ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಂಡು ರಾಜಕಾರಣ ಮಾಡಿದರು ಅವರ ಆದರ್ಶ ವ್ಯಕ್ತಿತ್ವ ಜೀವನ ಕ್ರಮ ನಮಗೆ ಮಾದರಿ ಮಾರ್ಗದರ್ಶನವಾಗಿದೆ ಎಂದು ಈ ಸಂದರ್ಭದಲ್ಲಿ ನಿವೃತ್ತ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಸಿ ಮಂಜುನಾಥ ಪ್ರಸನ್ನ ಜನಪದ ಗಾಯಕ ಸಿಎಂ ನರಸಿಂಹಮೂರ್ತಿ ರಾಮಸಭದ್ರ ಪ್ರಸನ್ನ ಯ ಮಹಾದೇವಸ್ವಾಮಿ ಮೋಹನ್ ಶಿವರಾಜ್ ಸಿದ್ದಯ್ಯನಪುರ ಎಂ ಶಿವಮೂರ್ತಿ ನಾಗಪ್ರಸಣ್ಣ ರವಿಚಂದ್ರ ಪ್ರಸಾದ್ ಶೇಷಣ್ಣ ಆರ್ ಎಂ ಅಶೋಕ್ ಆಟೋ ಲೋಕೇಶ್ ಆಶ್ರಮದ ಮಾತಾಜಿ ಚಂದ್ರಕಲಾ ವಿದ್ಯಾರ್ಥಿಗಳು ಇತರರು ಹಾಜರಿದ್ದರು ವರದಿ ಹೋಮನಂಜಣ್ಣ ನಾಯಕ ಕರ್ನಾಟಕದಲ್ಲಿ ಅತ್ಯಂತ ಸಂಭಾವಿತ ರಾಜಕಾರಣಿ ಅಪರೂಪದ ರಾಜಕಾರಣಿ ಹಿರಿಯ ಮುಸ್ತದಿ ಸನ್ಮಾನ್ಯ ವಿ ಶ್ರೀನಿವಾಸ್ ಪ್ರಸಾದ್ರವರ ಇವ ಹುಟ್ಟುವ ಭವನ ಇವತ್ತು ಎಪ್ಪತ್ತೆಂಟನೇ ಹುಟ್ಟು ಹುಟ್ಟುವ ಭವನ ಈ ದಿನ ಚಾಮರಾಜನಗರದ ಅಭಿಮಾನಿ ಬಳಗದ ವತಿಯಿಂದ ಆಚರಿಸ್ತಾ ಇದ್ದೀವಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವರ ಇಲ್ಲದೆ ಇರ್ತಕ್ಕಂಥದ್ದು ಅವರ ಒಂದು ಇದು ಸಾವು ನಮಗೆ ಭಾಳ ನೋಂದಿದೆ ಆದರೂ ಸಹ ಅವರು ಇಲ್ಲೇ ಇದ್ದರೂ ಸಹ ಅವರು ಮಾಡತಕ್ಕಂಥ ಸೇವೆಗಳು ಅವರು ಮಾಡತಕ್ಕಂಥ ಕಾರ್ಯಗಳು ಇನ್ನೂ ಜೀವಂತವಾಗಿ ಕಂಡು ಬರ್ತವೆ ಸ್ವಾಭಿಮಾನದಲ್ಲಿ ಪ್ರತೀಕವಾಗಿ ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರು ಅಂದರೆ ಶ್ರೀನಿವಾಸ ಪ್ರಸಾದ್ ಶ್ರೀನಿವಾಸ್ ಪ್ರಸಾದ್ ಅವರ ಜೀವನದುದ್ದಕ್ಕೂ ಮತ್ತು ಅವರ ರಾಜಕೀಯ ದುದ್ದಕ್ಕೂ ಸ್ವಾಭಿಮಾನದಿಂದ ಬದುಕಿದ್ದಾರೆ ಅದರ ಜೊತೆಗೆ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಅಂಬೇಡ್ಕರ್ ಅವರ ಆದರ್ಶ ಕಲ್ಪನೆಯಲ್ಲೇ ತಮ್ಮ ಕಾರ್ಯನಿಮಿತ್ತವನ್ನು ಮಾಡಿಕೊಂಡು ಜೀವನದುದ್ದಕ್ಕೂ ತಮ್ಮ ತತ್ವ ಸಿದ್ಧಾಂತಗಳಲ್ಲಿ ಬದುಕ ಮಾಡಿದಂಥ ಏಕೈಕ ರಾಜಕಾರಣಿ ಸ್ವಾಭಿಮಾನದ ಪ್ರತೀಕವಾಗಿ ಶ್ರೀನಿವಾಸ ಪ್ರಸಾದ್ ರವರು ಅವರ ಒಂದು ಆದರ್ಶ ಅವರ ಒಂದು ಜೀವನದ ಕ್ರಮ ನಮ್ಮೆಲ್ಲರಿಗೂ ಸಹ ಮಾದರಿಯಾಗಿರ್ತದೆ ನಮ್ಮೆಲ್ಲರಿಗೂ ಸಹ ಮಾರ್ಗದರ್ಶನವಾಗಿರ್ತದೆ ಈ ಸಂದರ್ಭದಲ್ಲಿ ಈ ಒಂದು ಶಾಲೆಯಲ್ಲಿ ಅವರ ಹುಟ್ಟು ಹಬ್ಬವನ್ನು ಆಚರಿಸ್ತಕ್ಕಂಥಕ್ಕಂಥದ್ದು ಎಲ್ಲರಿಗೂ ಸಹ ಸಂತೋಷಕರವಾದಂತಹ ಸಂಗತಿಯಾಗಿದೆ ಅವರ ಆದರ್ಶದಲ್ಲಿ ಎಲ್ಲರೂ ಸಹ ನಾವು ಭಾಗಿಯಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡು ಹೋಗೋಣ ಅಂತಕ್ಕಂಥ ಆಶೀನವನ್ನು ವ್ಯಕ್ತಪಡಿಸ್ತಾ ಈ ಸಂದರ್ಭದಲ್ಲಿ ಈ ಹುಟ್ಟು ಹಬ್ಬವನ್ನು ಆಚರಿಸ್ತಕ್ಕಂಥದ್ದು ಎಲ್ಲರಿಗೂ ಸಂತೋಷ ತಂದಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಲ್ಲಿ ನಾನು ಮಾತುಕಮಿಸ್ತೇನೆ ಜಯ ಜನ್